ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ JOIN to SUCCESS YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಗುರುವಾರ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಹಾಗೂ ವಿಷ್ಣು ದೇವನಿಗೆ ಪ್ರಿಯವಾದ ವಾರ. ಗುರುವಾರದ ದಿನದಂದು ನಾವು ಕೆಲವು ತಪ್ಪುಗಳನ್ನು ಮಾಡಲೇಬಾರದು. ಗುರುವಾರ ಈ ತಪ್ಪುಗಳನ್ನು ಮಾಡುವುದರಿಂದ ಜೀವನದುದ್ದಕ್ಕೂ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತೇವೆ. ಹಾಗಾದರೆ ನಾವು ಯಾವ ತಪ್ಪುಗಳನ್ನು ಗುರುವಾರದ ದಿನದಂದು ಮಾಡಬಾರದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಗುರುವಾರದ ದಿನ ಧಾರ್ಮಿಕ ದೃಷ್ಟಿಕೋನದಿಂದ ವಿಷ್ಣು ದೇವನಿಗೆ, ಸಾಯಿಬಾಬರಿಗೆ ಮತ್ತು ರಾಯರಿಗೆ ಸಮರ್ಪಿತವಾದ ದಿನವಾದರೆ, ಜ್ಯೋತಿಷ್ಯದಲ್ಲಿ ಗುರುವಾರದ ದಿನವು ಗುರುಗ್ರಹಕ್ಕೆ ಸಂಬಂಧಿಸಿದ ದಿನವಾಗಿದೆ. ಗುರುವಾರದ ಪೂಜೆಯು ಜನರಲ್ಲಿ ಧನ, ಸಂಪತ್ತನ್ನು, ಆರೋಗ್ಯವನ್ನು, ಸಂತೋಷವನ್ನು ವೃದ್ಧಿಸುತ್ತದೆ ಎನ್ನುವ ನಂಬಿಕೆ ಇದೆ. ಗುರುವಾರದ ದಿನದಂದು ನಾವು ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಈ ಗುರುವಾರದಂದು ಕೆಲವು ತಪ್ಪುಗಳನ್ನು ಮಾಡುವುದರಿಂದ ವಿಷ್ಣು ದೇವನು ನಮ್ಮ ಜೀವನದಲ್ಲಿ ಅಶುಭ ಪರಿಣಾಮವನ್ನುಂಟು ಮಾಡುತ್ತಾನೆ ಮತ್ತು ಅದರಿಂದ ಉಂಟಾಗುವ ಕೆಟ್ಟ ಪರಿಣಾಮಗಳನ್ನು ನಾವು ಅನುಭವಿಸಬೇಕಾಗುತ್ತದೆ. ಅದಕ್ಕೂ ಮುಂಚೆ ನಾವು ಗುರುವಾರ ಯಾಕೆ ವಿಶೇಷ ಅಂತ ತಿಳ್ಕೊಳ್ಳೋಣ. ವಾರದ 7 ದಿನಗಳಲ್ಲಿ ಧಾರ್ಮಿಕವಾಗಿ ಗುರುವಾರವು ತುಂಬಾ ವಿಶೇಷವಾದ ದಿನ. ಯಾಕೆಂದರೆ ಧಾರ್ಮಿಕ ಗ್ರಂಥಗಳ ಪ್ರಕಾರ ಗುರುವು ದೇವತೆಗಳ ಗುರು. ಇನ್ನೊಂದೆಡೆ ಇದು ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ವಿಷ್ಣುವಿನ ದಿನವಾಗಿದೆ. ಹಾಗಾಗಿ ಈ ದಿನದಂದು ನಾವು ಮಾಡುವ ಪ್ರತಿಯೊಂದು ಕೆಲಸದ ಮೇಲೂ ಗಮನವಿಟ್ಟುಕೊಂಡಿರಬೇಕು. ನಾವು ಈ ದಿನದಂದು ಮಾಡುವ ತಪ್ಪುಗಳು ನಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತವೆ. ಹಾಗಾದರೆ ನಾವು ಗುರುವಾರದ ದಿನ ಯಾವ ಕೆಲಸಗಳನ್ನು ಮಾಡಬಾರ್ದು? ಮೊದಲನೆಯದಾಗಿ ಮನೆಯನ್ನು ನೀರಿನಿಂದ ಒರೆಸಬಾರ್ದು. ಗುರುವಾರದ ದಿನದಂದು ನಾವು ತಪ್ಪಿಯೂ ಮನೆಯನ್ನು ಒರೆಸಬಾರದು. ಬದಲಾಗಿ ಮನೆಯನ್ನು ಗುಡಿಸಬಹುದು. ಗುರುವಾರದ ದಿನ ಮನೆಯನ್ನು ಒರೆಸೋದ್ರಿಂದ ಮನೆಯಲ್ಲಿ ನಕಾರಾತ್ಮಕತೆ ಹರಡುತ್ತೆ. ಇದು ಆ ಮನೆಯಲ್ಲಿ ವಾಸ ಮಾಡುವ ಪ್ರತಿಯೊಂದು ಜನರ ಮೇಲೂ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಹಾಗಾಗಿ ಗುರುವಾರದ ದಿನದಂದು ನಾವು ಮನೆಯನ್ನು ಒರೆಸುವುದನ್ನು ನಿಷೇಧಿಸಲಾಗಿದೆ ಎನ್ನಲಾಗುತ್ತೆ. ಈ ದಿನ ಕೇವಲ ಮನೆಯನ್ನು ಗುಡಿಸುವ ಮೂಲಕ ಸ್ವಚ್ಛಗೊಳಿಸಿಕೊಂಡು ನಿಮ್ಮ ಕೆಲಸವನ್ನು ಪ್ರಾರಂಭಿಸಬಹುದು. ಇನ್ನೊಂದು ಏನಂದರೆ, ಈ ದಿನ ಮನೆಯನ್ನು ಗುಡಿಸಿ ಮನೆಯಲ್ಲಿ ಗಂಗಾಜಲವನ್ನು, ಗೋಮೂತ್ರವನ್ನು ಸಿಂಪಡಿಸಬಹುದು ಅಥವಾ ಮನೆಯ ಮೂಲೆ ಮೂಲೆಯಲ್ಲೂ ಅರಿಶಿಣದ ನೀರನ್ನು ಸಿಂಪಡಿಸಬಹುದು. ಇನ್ನು ಎರಡನೆಯದಾಗಿ ತಲೆ ಕೂದಲನ್ನು ತೊಳೆಯಬಾರದು. ಗುರುವಾರಕ್ಕೆ ಸಂಬಂಧಿಸಿದ ಇನ್ನೊಂದು ನಂಬಿಕೆ ಎಂದರೆ ಈ ದಿನ ಮಹಿಳೆಯರು ತಮ್ಮ ಕೂದಲನ್ನು ತೊಳೆಯಬಾರದು. ಮಹಿಳೆಯರು, ಅದರಲ್ಲೂ ಸುಮಂಗಲಿಯರು ಗುರುವಾರ ಕೂದಲು ತೊಳೆಯುವುದರಿಂದ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಉದ್ಭವವಾಗುತ್ತದೆ. ಇದು ನಮ್ಮ ವೈವಾಹಿಕ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ.
ಅದಕ್ಕಾಗಿಯೇ ಗುರುವಾರ ಕೂದಲು ತೊಳೆಯುವುದನ್ನು ನಿಷೇಧಿಸಲಾಗಿದೆ. ಈ ದಿನ ಪುರುಷರು ತಲೆ ಸ್ನಾನವನ್ನು ಮಾಡಬಹುದು. ಮತ್ತೊಂದು ಏನಂದರೆ, ಗುರುವಾರ ಕ್ಷೌರ ಮಾಡಬಾರದು. ಶಾಸ್ತ್ರದ ಪ್ರಕಾರ ಗುರುವಾರದ ದಿನದಂದು ಜನರು ಕ್ಷೌರ ಮಾಡಬಾರದು. ತಲೆ ಕೂದಲನ್ನು ಕತ್ತರಿಸುವುದಾಗಲಿ, ಗಡ್ಡ ಮೀಸೆಯನ್ನು ತೆಗೆಯುವುದಾಗಲಿ ಮಾಡಬಾರದು. ಈ ದಿನ ಕ್ಷೌರ ಮಾಡದೇ ಇರುವುದು ಮಾತ್ರವಲ್ಲ, ಉಗುರುಗಳನ್ನು ಕೂಡ ಕತ್ತರಿಸಬಾರದು. ಈ ಎಲ್ಲ ತಪ್ಪುಗಳನ್ನು ಮಾಡುವುದರಿಂದ ಜೀವನದಲ್ಲಿ ಸಮಸ್ಯೆಗಳು, ಅಡೆತಡೆಗಳು ಹೆಚ್ಚಾಗುತ್ತದೆ. ಗುರುವಾರದ ದಿನದಂದು ನಾವು ಈ ತಪ್ಪುಗಳನ್ನು ಮಾಡುವುದರಿಂದ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಾಗುತ್ತದೆ. ಇದು ಹಣಕಾಸಿನ ಸಮಸ್ಯೆಗಳನ್ನು ಕೂಡ ತರಬಹುದು. ಈ ಕಾರಣಕ್ಕಾಗಿಯೇ ಗುರುವಾರದ ದಿನದಂದು ನೀವು ಇಂತಹ ತಪ್ಪುಗಳನ್ನು ಮಾಡದೇ ಇರುವುದು ಉತ್ತಮ. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.